ಕಳಗಿಸ್ತಾ ಅಂತ.
ಸ್ಕ್ಯಾನಿಂಗ್ ಹೋಗ್ಬೇಕು ಈಗ. ಹೋಗಿ ಈಗ ಹೋಗಾಗ ಹಂಗೆ ಸ್ಕ್ಯಾನ್ ಮಾಡಿಸ್ಕೊಂಡು.
ಚಲೋ ಅದ. ಮಮತಾಗ ಎಷ್ಟು ತಿಂಗಳಂತ ಹೇಳ್ರಿ ಹೇಳ್ರಿ ಅಂತ ಭಾಳ ಜನ ಕೇಳಕತ್ತಿದ್ರಿ. ಆಕಿಗೆ ಎಷ್ಟು ತಿಂಗಳಂದ್ರ ಕಬ್ಬು ಬೇಕಾ? ಯಾವ್ದೋ ತಗೊಂಡೋಗಂದ್ರ ನೋಡ್ರಿ ಶುದ್ಧ ಕಬ್ಬು.
ಫೇವ್ರೇಟ್ ಬಜ್ಜಿ ತಿನ್ನಕತ್ತೀವಿ ನೋಡಿ.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
ನಮ್ಮ ಜೋಳ ಹಸಿರು ಮಲಗತ್ತ ನೋಡ್ರಿ. ಬರೀ ಅವ್ ನೋಡ್ರ ಅಂತ ಜೋಳ ಹಸಿರು ಮಾಡ್ಲತ್ತ ನಮ್ಗೆ ಒಯ್ಲಕ್ಕ ಬೆಂಗಳೂರಿಗೆ. ಅಗ್ಲತ್ತೆ ಲೈಟ್ ಹಾಕತ್ತೀನಿ. ನೆಗಡಿ ಆಗ್ಬಿಟ್ಟೈತಿ ನೀರು ಚೇಂಜ್ ಆಗಿ ಆಗಿ ಆಗಿ. ಬೆಂಗಳೂರಾಗ ಮಳೆ ಹತ್ತಿ ನೆಗಡಿ ಬಂದೈತಿ, ಇಲ್ಲಿ ನೀರು ಚೇಂಜ್ ಆಗಿ ನೆಗಡಿ ಬಂದೈತಿ. ಏನು ಮಾಡೋಕ್ಕಾಗಲ್ಲ. ಈಗ ಹೋಗಿ ಹಿಟ್ಟು ಬೀಸ್ಕೊಂಬರ್ತಾರೆ.
ಜೋಳ ಹಿಂಗೆ ಹಿಡ್ಕೊಂಡು ಹಿಂಗೆ ತೋರಿಸ್ತ
ಜೋಳ ಅಂತ ತೋರಿಸ್ತೀನಿ ಬರ್ರಿ. ಕೈ
ಹಿಡ್ಕೊಂಡು ಬೇಸ್ ತೋರಿಸ್.
ನೋಡ್ರಿ, ಇವೆಲ್ಲ ನಮ್ಮ ಆಯಿ ತಂದು ಜೋಳ. ಹಿಂಗೆ ಬೆಳ್ಳಗದ ಜೋಳಗಳು. ಈಗ ಹೊಸ ಹಸನ್ ಮಾಡಿ ಬೀಸ್ಕೊಂಬರ್ತಾ.
ಮತ್ತೆ ನಾನು ಬೇಸಿಗೆ ಬೇಸ್ ಮನುಷ್ಯ.
ಭಾಳ ಜನ ಕಮೆಂಟ್ ಹಾಕಕ್ ಗೊತ್ತಿದ್ರಿ, ಎಷ್ಟು ತಿಂಗಳಕ್ಕ ಹೇಳ್ರಿ ಹೇಳ್ರಿ ಅಂತ. ಸ್ಕ್ಯಾನಿಂಗ್ ಹೊಂಟೀವಿ, ಸ್ಕ್ಯಾನಿಂಗ್ ಹೋಗಿ ಬಂದ್ಮೇಲೆ ಹೇಳ್ತೀವಿ.
ಸೊ ಎಲ್ಲಿಗೆ ಹೊಂಟೀವಪ್ಪ ಅಂದ್ರೆ ಭಾಳ ಜನ ಮಮತಾಗ ಎಷ್ಟು ತಿಂಗಳಂತ ಹೇಳ್ರಿ ಹೇಳ್ರಿ ಅಂತ ಭಾಳ ಜನ ಕೇಳಕತ್ತಿದ್ರಿ. ಆಕಿಗೆ ಎಷ್ಟು ತಿಂಗಳಂದ್ರೆ ನನಗೂ ಗೊತ್ತಿಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೊಂಟೀವಿ.
ಇಲ್ಲಿ ನೋಡ್ತೀಗ.
ಎಷ್ಟು ತಿಂಗಳಂತಂದು ಗೊತ್ತಾಗುತ್ತೆ ಬರ್ರಿ, ಸ್ಕ್ಯಾನಿಂಗ್ ಮಾಡಿಸಿ ಮಾಡ್ಕೊಂತೀವಿ.
ಇಲ್ಲಿ ನೋಡ್ರಿ
ನೋಡ್ರಿ ಜೋಳದಾಗ ನಿಂತ್ಕೊಂಡು ಏನು ಹೇಯ್ ಏಟ್ ಬೇಕಾ ನಿನಗೆ?
ಕಡ್ಬ
ಜೋಳದಾಗ ನಿಂತ್ನೆ, ಅಲ್ಲಿ ಅಡ್ಡಾಡಿದ್ನೆ, ಮೊಣದಾಗ ಅಡ್ಡಾಡಿದ್ನೆ.
ಚಲ್ ಬೇಡ ಎತ್ತು ಕರ್ಕ ಕಡೆ
ನೋಡ್ರಿ ಇವು ಇಲ್ಲೇ ಬೆಳೆಸಿ ಇಲ್ಲೇ ಇದು ಮಾಡ್ಯಾರ, ಇಲ್ಲೇ ಬೆಳೆಸ್ಯಾರ,
ಬೆಳೆದು ಏನು ಬೆಳಿತಾರ ಇಲ್ಲಿ?
ಬೆಳೆದಾರ, ಇಲ್ಲೇ ಬೆಳೆದಾರ.
ಹ್ಮ್
ಇವನ್ನ ತಗೊಂಡು ಹೋಗ್ಬೇಕು ನಾವು ಜೋಳ.
ಅಯ್ಯೋ ಜೋಳ ಬೊಕತೈತೆ ನೋಡಿ ಅದು.
ಇವು ಒರ್ಜಿನಲ್ ಜೋಳ ಅಂದ್ರೆ ಅಲ್ಲ, ರೇಷನ್ ಅಂಗಡಿಯಾಗ ಸಿಗುತ್ತಾವಲ್ಲ ಬೆಂಗಳೂರಾಗ,
ಅವು ಅವನು ಇಂಥವೇ ಅಂದ್ರೆ ಅವು ಬೇರೆ.
ಅದ್ರಾಗ ಅವು ಯಾವ ಒರ್ಜಿನಲ್ ಯಾವ ಡೂಪ್ಲಿಕೇಟ್ ಯಾವ ಗೊತ್ತಾಗಲ್ಲ.
ಇವೆಲ್ಲ ಹೊಲಕ್ಕೆ ಆಯಿ.
ಇದು ಮಾತ್ರ ಪ್ಯೂರ್ ಒರಿಜಿನಲ್ ನೋಡ್ರಿ. ಯಾಕಂದ್ರೆ ಇಲ್ಲೇ ಇದು ಮಾಡಿಬಿಟ್ಟು ಬಳಸ್ತಾರಲ್ಲ, ಹಂಗಾಗಿ.
ಅಯ್ಯೋ ಅಪ್ಪಿ ಗಾಯಿ ನೋಡಿ ಬಾಯಿಗೆ ಎಷ್ಟು ಮುಕ್ಕರ್ಸ್ಕೊಂಡಂತಾರ.
ಹಾಂ, ಅದೇನು ಮಾಡ್ರಿ ಆಕಿ?
ಸರಿ ತಿನ್ಬಾರ್ದು. ಕೃಷ್ಣ ಕಟ್ಟಿಗೆ ಕಡಿಯತ್ತ ನೋಡ್ರಿ. ಹೆಂಗೆ ಕಡಿತಾನ ಚಂದ ಕಡಿಯಪ್ಪು ಮತ್ತು ಕಲ್ಲಿಗೆ ನಡ್ಸಿ.
ಕೊಡ್ಲೆ ಎಡೆಗೆ ಬಿತ್ತಂದ್ರೆ ಬಂಡಾಗಿ ಹೋದೈತಿ.
ಈಗ ಕಟ್ಟಿಗೆ ಕಡದ್ಮೇಲೆ ನಿಗೆ ಚಿಕನ್ ಮಾಡ್ಕೊಡ್ಬೇಕತ್ತ. ಚಿಕನ್ ಮಾಡ್ಕೊಡಮ್ರಿ. ಏ ಪೋರೆ ಅದು.
ನೀನು ಯಾಕೆ ಮಾಡಿಲ್ಲ ಅಡಿಗೆ?
ನಮ್ಮ ಆಯಿ ಟೇಸ್ಟ್ ಮಾಡ್ಬೇಕಂತ ಬಂದಿನ, ಭಾಳ ದಿನ ಆಯ್ತಲ್ಲ.
ಹ್ಞೂ
ನಮ್ಮ ಆಯಿ ಕೈ ಅಡಿಗೆ ಉಂಡಿರ್ಲಿಲ್ಲ,
ಹ್ಞೂ
ಅದಕ್ಕೆ ನಾನು ಮಾಡಿಲ್ಲ. ನಾನು ಬರೀ ರೊಟ್ಟಿ ಮಾಡೀನಿ, ಅನ್ನ ಪಲ್ಯ ನಮ್ಮ ಆಯಿ ಮಾಡ್ಯಾಳ.
ಹ್ಞೂ ಸೊ ನೋಡಿದೆ, ಏನೋ ಒಂದು ತೋರಿಸ್ಬೇಕಂತಂದು ಅನಿಸ್ತಿತ್ತು ನನಗೆ. ಒಂದು ಸಲ ತೋರಿಸ್ತೀನಿ, ಯಾಕಂದ್ರೆ ಇದು ಭಾಳ ಜನ ಬೆಂಗ್ಳೂರಿಗೆ ಇರೋರಿಗೆ ಗೊತ್ತಿರಲ್ಲ, ಅದಕ್ಕೆ ನಿಮ್ಗೆ ಒಂದು ಸ್ವಲ್ಪ ತೋರ್ಸಕತ್ತೀನಿ. ಸೊ ನೋಡಿರಿ, ಹಳ್ಳಿ ಕಡೆ ಬಾಗಿಲಿಗೆ ಒಳಗೆ ಚಿಲ್ಕ ಇರಲ್ಲ. ಹಳ್ಳಿ ಕಡೆಗೆ ಚಿಲ್ಕ ಜಾಸ್ತಿ ಇದು ಯೂಸ್ ಮಾಡಲ್ಲ. ಒಂದು ಟೆಕ್ನಿಕ್ ನೋಡ್ರಿ ಹೆಂಗೈತೆ ಅವ್ರದ್ದು. ಸೊ ಇದು ಬಾಗಿಲು, ಇದು ಬಾಗಿಲು ಹಿಂಗೆ ಮುಚ್ತಾರೆ. ಸೊ ಇಲ್ಲೊಂದು ಹೋಲ್ ಮಾಡ್ತಾರೆ, ಇಲ್ಲೊಂದು ಹೋಲ್ ಮಾಡ್ತಾರೆ. ಈ ಕಟ್ಟಿಗೆನ ಇಲ್ಲಿ ಹೋಗಿ ಇದ್ರಾಗ ಕುಂದಿಸ್ಬಿಡ್ತಾರೆ. ಸೊ ನೋಡ್ರಿ ಇದು ಹೆಂಗೆ ಲಾಕ್ ಕುಂತೆ ಅಂದ್ರೆ ಇದು ಎಲ್ಲಿ ಇದಿಲ್ಲ, ಅದಕ್ಕೆ ಲಾಕ್ ಎಲ್ಲ ಮೇಲೆ ಹಾಕಕ್ಕೆ ತಳಗ ಇದೇ ಲಾಕ್ ಇವಾಗ ಇವ್ರಿಗೆ. ಅಂದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಬರಬಾರ್ದು, ಇಲ್ಲಿ ಹಿಡ್ಕೊಂತೈತಿ ಇದು. ಎಷ್ಟು ದಬ್ಬಿದ್ರು ಗಿಬ್ಬಿದ್ರೂ ಬೀಳಲ್ಲ. ಮತ್ತು ಹಿಂಗೆ ಅಡೆಗೆ ಹಾಕಿ ಯಾರನ್ನ ಕಟ್ಟಿತಾನೆ ಹಿಂಗೆ ಎತ್ತ ಕೂಡ ಆಗಲ್ಲ, ಯಾಕಂದ್ರೆ ಇಲ್ಲಿ ಹಿಡ್ಕೊಂತಾವೆ. ಸೊ ನೋಡಿರಿ ಆ ಟೈಮ್ನಾಗ ಎಷ್ಟು ತಲೆ ಓಡಿಸ್ಯಾರಂತ. ಕೀಲಿ ಪಾಲಿ ಇದ್ದಿದ್ದಿಲ್ಲ ಅಂತ ಆ ಟೈಮ್ನಾಗ ಇಂಥವು ಯೂಸ್ ಮಾಡ್ಯಾರ ನೋಡ್ರಿ. ಆ್ಯಂಡ್ ಸಪ್ ಸೊ ಟೆಕ್ನಿಕ್ ಯಾವ ಲೆವೆಲ್ಲಿ ಇವಾಗ ಇವಾಗ ಎಲ್ಲ ಇದು ಆದ್ರೆ ಅವ್ರು ಅವಾಗೇ ಎಷ್ಟೇ ಮಾಡಿ ನೋಡ್ರಿ. ನಮ್ಮ ಹಿರಿಕರು ಎಷ್ಟು ತಲೆ ಓಡಿಸ್ಯಾರ.
ನಾವು ದವಾಖಾನಿಗೆ ಹೊಂಟೀವಿ ತೋರ್ಸಂಬರಕ್ಕ. ಏನು ಡಾಕ್ಟ್ರ್?
ರೂಪಾಯಿ ಒಂದು.
ಹತ್ತು ರೂಪಾಯಿಗೆ ಒಂದನ ಅದು?
ಹ್ಞೂ, ಇದು ಹಾಲಿನ ಮಾತ್ರ ಹತ್ತು ರೂಪಾಯಿ ಒಂದು ಎಂಥದ್ದು.
ಹ್ಞೂ, ಎರಡು ಕೊಡ್ರಿ ಅವು.
ಇದು ಕೊಳ್ಳೆ ಅದಕ್ಕೆ. ಹ್ಞೂ, ಅಂದ್ರೆ ಕೊಡ್ತೀನಿ ಕೊಡ್ತೀನಿ. ಹ್ಞೂ, ಆಯ್ತು ಆಯ್ತು ರೀ.
ಕಪ್ಪೈಸ್ ಕಪ್ಪೈಸ್. ಸೊ ನೋಡ್ರಿ, ನಾಷ್ಟ ಮಾಡಕ್ಕೆ ಬಂದೀವಿ.
ಕಾಫಿ.
ನಾಷ್ಟ ಮಾಡಿ ಹೋಗ್ಬೇಕು ಈಗ. ಕಬ್ಬು ಬೇಕಾ? ದೊಡ್ಡದ ಸಣ್ಣದ? ಸೊ ನೋಡ್ರಿ, ಅಲ್ಲಿ ಒಂದು ಕಬ್ಬು ಇದು ಮಾಡಕತ್ತಾರ. ಹೋಗಿ ಕೇಳಂ ಬರ್ರಿ. ಕಬ್ಬು ಮಮತಾಗ ಏನೋ ತಿನ್ನಂಗೈತೆ ಅಂತ ಹೋಗಿ ಕೇಳಮ್ರಿ, ಕೊಡ್ತಾರ ಏನು ಮಾಡ್ತಾರಂತ. ಲೋಡ್ ಮಾಡಕತ್ತಾರ ಲಾರಿಗೆ ಕಬ್ಬನ್ನ. ಏನಂತಾರ ನೋಡಮ್ಮ. ಕಬ್ಬು ಆಕಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಇಲ್ಲಿ ನೋಡಿಲ್ಲಲ್ಲ, ಅದಕ್ಕೆ ಒಂದು ಇಸ್ಕೊಂಬ ಅನ್ನಕತ್ತಾಳ. ಹೊಂಟೀನಿ ನೋಡ್ರಿ, ಲೋಡ್ ಮಾಡಕತ್ತಾರ. ಸೊ ಹೋಗಿ ಒಂದು ಕಬ್ಬು ಕೊಡ್ರಿ ಅಂತ ಕೇಳ್ತೀನಿ, ಅವ್ರು ಏನಂತಾರೆ ನೋಡೋಣ ಬರ್ರಿ. ಅಣ್ಣ, ಒಂದು ಕಬ್ಬು ಬೇಕಾಯ್ತು, ಕಬ್ಬು ಕಬ್ಬು. ಸೊ ನೋಡ್ರಿ, ಗಾಡಿ ಲೋಡ್ ಮಾಡ್ಯಾರ. ಇಲ್ಲಿ ತಗೊಂಡೋಗ ಅಂತ ಹೇಳ್ಯಾರ. ನೋಡಿ ತಗೊಂಡು ಹೋಗ್ಬೇಕು. ಯಾವ್ದೊಂದು ತಗೊಂಡು ಹೋಗಂತ ನೋಡ್ರಿ. ಶುದ್ಧ ಕಬ್ಬು ಇಲ್ಲಿ ತೋಟ ಇದ್ದಂಗೆ ಇಲ್ಲಿ. ಸೊ ಬರ್ರಿ, ಯಾವ್ದೊಂದು ನೋಡ. ತಗೋ, ಯಾವುದು ಸ್ವೀಟ್ ಇರ್ತೈತಿ. ಚಲೋ ಐತೆ ಅನ್ಸುತ್ತ. ಸೊ ಬರ್ರಿ, ಇದನ್ನ ತಗೊಂಡು ಸಾಕು ಇಷ್ಟ ಆದ್ರ. ಸೊ ಬರ್ರಿ ಹೋಗಂಬ್ರಿ, ಮಮತಾ ಕೊಡಮ್ಮ. ನೋಡ್ರಿ, ಕಬ್ಬು ಕಬ್ಬು ಕಬ್ಬು, ಎಲ್ಲಿ ನೋಡ್ರಿ ಕಬ್ಬು. ಎಷ್ಟನ ತಗೊಂಡವ್ ಸಾಕ
ಮುರಿ.
ಹಂಗತ್ತಿನ
ಹಂಗೆ ಅಷ್ಟೇ ಬರ್ತೀನಿ.
ಸಾಕಾಗಲ್ಲ ನೆಸ್ಟ್. ಹಾ ಹೇ ಸಾನ, ಇದು ಕಟ್ಟಿಗೆ ಅನ್ಕೊಂಬಿಟ್ಟಾಳ ಆಕಿ. ಸೊ ಬರ್ರಿ, ಇದು ಮುರಿಯಮ್ರಿ.
ಕಬ್ಬು ಮೊಳಕಾಲಲ್ಲೇ ಮುರಿಬೇಕು.
ಯಾವ್ದು ಬೇಕಿರ್ರಿ?
ಯಾವ್ದಾದ್ರು ಒಂದು.
ಇದು ಇದಾಗೈತೆ ನೋಡ್ತ.
ಹ್ಮ್
ಕಬ್ಬು ಅಂದ್ರೆ ಭಾಳ ಇಷ್ಟ ಅಲ್ಲ ನೀ?
ಹ್ಮ್ ಮೊಳಕಾಲ್ಲೇ ಮುರಿಬಾರ್ದಪ್ಪಿ,
ಯಾಕೆ?
ಬೆಂಡಾತೋತು. ಸ್ವೀಟ್ ಇರಲ್ಲ ಅಂತ ಮೊಳಕಾಲ್ಲೇ ಮುರಿ.
ನಿಮ್ಮ ಮಾಯ ಎಲ್ಲಿ ಅದ?
ಕಬ್ಬು ತಂದು ಕೊಟ್ಟನ, ಬರೀ ಸಾಗಿಗೊಳಗ್ ತಂದು ಕೊಟ್ಟನ ನೋಡ್ರಿ. ಒಂದು ಕಬ್ಬು ತರಕ್ ಬರಲ್ಲ ನೀಟಾಗಿ.
ನೀನು ತಗೋಬೇಕಾಯ್ತು.
ನಾನು ಓದ್ತಿದ್ನೆ, ಬರೋ ಟೈಮಿಗೆ ನಮ್ಮ ಆಯಿಗೆ ಕಳಿಸ್ತೀನಿ ತಗೊಂಬ ಅಂತೇಳಿ. ನೋಡ್ರಿ ಕಬ್ಬಿನ ತೋಟ ಹಿಂಗೈತಿ, ಕಬ್ಬಿನ ಗದ್ದೆ.
ಈಗ ಎಲ್ಲಿಗೆ ಹೊಂಟೀವಿ?
ದೇವ್ರಿಗೆ ಹೊಂಟಿವಿ ನಾವು. ನಮ್ಮ ಸಾನಿಗೆ ಅಲ್ಲೇ ಎಲ್ಲ ತಿನ್ನಕತ್ತಾಳ ಅವಾಗಿಂದ ತಲೆ ಇದ್ದೆ ತಿನ್ನಕ ಬರಲಾಗತ್ತಕಿ. ನಾವ್ ಹೆಂಗ ತಿಂತೀವಪ್ಪ ಅಂತ ನೋಡ್ಲ,
ಆಯ್ತು, ನಾವು ತಿಂದಿದ್ದು ನೋಡಕತ್ತಾಳ, ಹೆಂಗ್ ತಿನ್ನಕತ್ತಾರ ಇವರು, ನಾನು ತಿನ್ಬೇಕಲ್ಲ.
ಹೆಂಗ
ಬಾಯಾಗ ಇಟ್ಕೊಂಡಾಗತ್ತಾಳ, ಒಟ್ಟ ತಿನ್ನಲ್ಲ.
ಹೆಂಗ ಹಿಡ್ಕೊಂಡು ನೋಡಕ್ಕೆ ಗುಬ್ಬವ್ವ. ದೇವ್ರಿಗೆ ಹೊಂಟೀವಿ ಹೋಗಿ.
ಸ್ಕ್ಯಾನಿಂಗ್ ಹೋತು ಅಂತೇಳಿ ಈ ಕಡೆ ಬಂದೀವಿ ಅನ್ಕೋಬೇಡ್ರಿ.
ಸ್ಕ್ಯಾನಿಂಗ್ ಹೋಗ್ಬೇಕು ಈಗ ಹೋಗಿ. ಈಗ ಹೋಗಾಗ ಹಂಗೆ ಸ್ಕ್ಯಾನ್ ಮಾಡಿಸ್ಕೊಂಡು ರಿಪೋರ್ಟ್ ತಗೊಂಡು ಮನೆಗೆ ಹೋಗೋದು.
ಬೇಡ.
ತೋರಿಸ್ತೀನಿ ನಿಮಗೆ ಹೋಗೋ ಟೈಮಿಗೆ ಸಿಗಮ್ರಿ.
ಸೊ ನೋಡ್ರಿ, ಮಮತನ ಕಿವ್ಯಾನು ಇದಾಗ್ಬಿಟ್ಟವು, ಲೂಸ್ ಆಗ್ಬಿಟ್ಟವು. ಅದು ಸ್ವಲ್ಪ ಟೈಟ್ ಮಾಡ್ಸ್ಕೊಳಕ್ ಬಂದಾಳ ಇಲ್ಲಿ. ಓಂ ಬರ್ರಿ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರ್ರಿ. ಸೊ ನೋಡ್ರಿ, ಇಲ್ಲಿ ಯಾಕೆ ಬಂದೀವಪ್ಪ ಅಂತಂದ್ರೆ, ಮಮತಾ ಏನೋ ಕಾಲುಂಗುರ ತಗೊಂತಾಳ ಅಂತ. ಕಾಲುಂಗುರ ಇಲ್ಲ ಆಕಿವು ಕಳೆದೋಗ್ಯಾವ. ಕಾಲುಂಗುರ ತಗೊಳಕ್ ಬಂದಾಳ ನೋಡ್ರಿ.
ಇತ್ತಂದ್ರೆ ತೊಗೊಂಬಿಡ್ರಲ್ಲ, ಸುಮ್ ಏನಕ್ಕಿರ್ಲ ಮುಂದೆ ಹೇಳಕ್ ಬರಲ್ಲ ರೇಟ್ ಹೆಚ್ಚು.
ಕಾಲ್ಗಿಸ್ತಾ ಅಂತ್ಯ.
ಹ್ಮ್ ಯಾರೂ ಇಲ್ಲ ರೀ ಈಗ.
ಹ್ಞೂ,
ಇದ್ಯಾವ
ಎಷ್ಟು ಅದಾವ ಡಿಸೈನ್ ನೋಡು,
ಸಣ್ಣ ಅದಾವ ಇವೆಲ್ಲ. ಹ್ಮ್ ಹ್ಮ್ ಇವ ಇವ್ ಹೆಂಗದ?
ಚಲೋ ಅದ.
ಏಳ್. ಏಯ್,
ನಾವೇನು ಮಾಡಕತ್ತೀವಿ, ಆಕೆ ಏನು ಮಾಡಕತ್ತೀವಿ?
ನಾವು ದವಾಖಾನೆಗೆ ಹೋಗಿದ್ವಿ. ಸ್ಕ್ಯಾನಿಂಗು ಅವ್ರು ಇವತ್ತಿಲ್ಲ, ಇವತ್ತು ಭಾನುವಾರ ಅಲ್ಲ, ಅದಕ್ಕೆಲೆ ನಾವೀಗ ನಾಷ್ಟ ಮಾಡಕ್ಕೆ ಹೊಂಟೀವಿ. ಹಸ್ವಾಗ್ಬಿಟ್ಟೈತಿ. ಬಂಗಾರ ಅಂಗಡಿಗೆ ಹೋಗಿ ಬಂಗಾರ ತೊಗೊಂಡ್ರ ಅನ್ಕೋಬೇಡ್ರಿ, ಕಾಲುಂಗ್ರ ತೊಗೊಳಕ್ ಹೋಗಿದ್ವಿ. ಮನೆಗೆ ಹೋಗಿ ತೋರಿಸ್ತೀನಿ ಕಾಲುಂಗ್ರ. ಬರ್ರಿ, ಬಂಗಾರ ಕೊಡಿಸ್ತೆ
ತಗ
ತಗಲೆ. ಬಂಗಾರ ರೇಟ್ ಕೇಳ್ರೆ ಶಾಕ್ ಆಯ್ತಿರಿ.
ಒಂದು ಒಂದು ತೊಲಿ.
ಒಂದ್ ತೊಲಿ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ, ಇಪ್ಪತ್ತಾರು ಸಾವಿರ.
ಹಾಂ, ಅಷ್ಟು ತಗೊಳಕ್ ಎಲ್ಲ ಆಗುತ್ತೆ.
ಫೇವ್ರೇಟ್ ಬಜ್ಜಿ ತಿನ್ನಾಕತ್ತೀವಿ ನೋಡ್ರಿ.
ಇದನ್ನ ತಿನ್ನಕ ಅಲ್ಲಿಂದ ಕರ್ಕೊಂಬ ಅಲ್ಲಿ ಎಲ್ಲ ಹೋಟ್ಲ್ ಬಿಟ್ಟು.
ಹೆಂಗೈತಿ?
ಒಳಗಿರ್ತಾವ ಮಿರ್ಚಿ, ಇದ್ರಂಗ ಊರು ಅಲ್ಲಿ ಬೆಂಗಳೂರಾಗ ಸಿಗೋದೇ ಇಲ್ಲ.
ನಮ್ಮ ಸಾನ ತಿನ್ನಕ.
ಟೇಸ್ಟ್ ಮಾತ್ರ ಬೆಂಕಿ ಐತಿ. ಇವು ಒಳಗಿರೋ ಮಿರ್ಚಿ ಸಿಗಲ್ಲ ಅಲ್ಲಿ ಬೆಂಗಳೂರಾಗ ಅಲ್ಲ.
ಹೌದು.
ಈ ಥರ ಮಾಡಲ್ಲ ಅಲ್ಲಿ.
ಸಿಗಲ್ಲ. ಈ ನಮ್ಮ ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಕುಂತೀವಿ ಸುಮ್ಮನೆ. ಈಗ ಕಬ್ತಿಲ್ಲತ್ತ ನೋಡ್ರಿ. ಇಲ್ಲಿ ನಾನು ಅಂತಂದೀನಿ, ನಮ್ಮ ಸಾನು ಇಲ್ಲಿ ನಿಂತಾಳ. ಕಾಲುಂಗ್ರ ನೋಡ್ರಿ, ಇವೇ ಕಾಲುಂಗ್ರ ತೊಗೊಂಡಿದ್ದು. ಬಟ್ ಚಂದ ಕಾಣಿಸವಲ್ವ ನನ್ನ ಕಾಲಿಗಲ್ಲಪ್ಪಿ ಇವು. ನಾನು ಒಂದು ಸತಿನ ಹಾಕೊಂಡಿಲ್ಲ, ಫಸ್ಟ್ ಟೈಮ್ ಹಾಕೊಂಡು. ನಾನು ಬರೀ ಸುತ್ತುಂಗ್ರನೇ ಹಾಕೊಂಡು ಅಲ್ಲ.
ಹ್ಞೂ.
ಏನೋ ನನಗೆ ಅಂತೂ ಅಡ್ಜಸ್ಟ್ ಆಗಲ್ಲಾಗ್ಯಾವ. ನೋಡೋಣ, ಒಂದು ಸ್ವಲ್ಪ ದಿನ ಹಾಕೊಂಡು ಗೊತ್ತಾಗತ್ತೆ.
ಸೊ ಏನಾಗಿತ್ತಪ್ಪ ಅಂತಂದರೆ, ಡೈರೆಕ್ಟ್ರಾಗಿ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಿವಿ, ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಲಿಲ್ಲ. ಸ್ಕ್ಯಾನಿಂಗ್ ಮಾಡ್ಸೋಕ್ಕಂತ ಹೋದ್ವಿ, ಡಾಕ್ಟ್ರು ಇವತ್ತು ಭಾನುವಾರ ಅಂತಂದು ಓಪನ್ ಮಾಡಿದ್ದಿಲ್ಲ. ಹಂಗಾಗಿ ಸೋಮವಾರ ಬರ್ರಿ ಅಂತಂದು ಅಂದ್ರೆ ಅವ್ರು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಲೆಟ್ರ್ ಬರುತ್ತೆ, ಅದನ್ನ ತಗೊಂಡ್ರೆ ಮಾತ್ರ ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಲೆಟ್ರ್ ತಗೊಂಬಂದಿದ್ದೀವಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು, ಇಲ್ಲೇ ಸ್ಕ್ಯಾನಿಂಗ್ ಮಾಡ್ಸಮ್ಮ ಅಂತಂದು. ಯಾಕಂದ್ರೆ ಭಾಳ ದಿವಸ ಆಯಿತು ಅವಾಗ ಮಾಡಿಸಿದ್ದು ನಾವು. ಅವಾಗ ಎಷ್ಟೋ ಎರಡು ತಿಂಗಳನ ಒಂದೂವರೆ ತಿಂಗಳ ಅಂತ ತೋರಿಸಿತ್ತು ಅದ್ರಾಗ ಸ್ಕ್ಯಾನಿಂಗ್ ರಿಪೋರ್ಟ್ನ್ಯಾಗ ಮಮ್ತಾಗಂತ. ಅದಕ್ಕೆ ಇವಾಗ ಎಷ್ಟು ಮೂರು ತಿಂಗಳು ದಾಟಿ ಹೋಗೈತೆ ಏನಂತ ನಮ್ಮ ಪ್ರಕಾರ ಮೂರು ತಿಂಗಳು ಆಗೈತೆ ಅಂತ ನಾವು ಅನ್ಕೊಂಡಿವಿ. ಇವಾಗ ಅಲ್ಲಿ ನೋಡ್ರೆ ಗೊತ್ತಾಗುತ್ತೆ ಅಂತಂದ್ಬಿಟ್ಟು ನಿಮಗೂ ಯಾಕೆ ನಾವು ಅರ್ಧಂಬರ್ಧ ಹೇಳಂದೆ ಅಂತಂದು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಆ ರಿಪೋರ್ಟ್ ತೋರಿಸಿ ನಿಮಗೂ ಕ್ಲಾರಿಟಿ ಸಿಗುತ್ತೆ ಅಂದ್ಬಿಟ್ಟು ಅದಕ್ಕೆ ನಾವು ಡೈರೆಕ್ಟ್ರ್ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದ್ವಿ. ಅಲ್ಲಿ ಅವರು ಮುಚ್ಚಿದ್ರು. ಸೊ ಇವತ್ತು ಸ್ಕ್ಯಾನಿಂಗ್ ಮಾಡ್ಸೋಕೆ ಆಗಲಿಲ್ಲ. ಸೊ ನಾಳೆಗೆ ಮಾಡಿಸ್ತೀವಿ. ನಾಳೆ ನಿಮಗೆ ಹೇಳ್ತೀವಿ ಎಷ್ಟು ತಿಂಗಳು ಅಂತಂದು ಮಮ್ತಾಗ. ಸೊ ಯಾರೂ ಬೇಜಾರಾಗಬೇಡ್ರಿ. ಅದಕ್ಕೆ ಇವತ್ತು ಅದು ಮಿಸ್ ಆದಕ್ಕೆ ನಿಮಗೆ ಹೇಳ್ತಾ ಇರೋದು, ಇಲ್ಲಾಂದ್ರೆ ಅದನ್ನ ತೋರಿಸಿ ತೋರಿಸ್ತಿದ್ವಿ. ನಮಗೂ ನಿಮಗೆ ತೋರಿಸ್ಬೇಕು ಹೇಳ್ಬೇಕಂತ ಭಾಳ ಐತಿ ಹೇಳ್ಬೇಕಂತ. ಸೊ ಇವತ್ತಿನ ಲಾಗಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಿಂಗೆ ಹೇಳ್ತಾ ನೆಕ್ಸ್ಟ್ ಸಿಗಮ್ರಿ ನೆಕ್ಸ್ಟ್ ಲಾಗಲ್ಲಿ. ಹಂಗೆ ಇನ್ನೊಂದು ಇನ್ನೊಬ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಬ್ರೋ ನೀವು ಯಾವ ಯಾವ ನಿಮ್ಮ ಶಾರ್ಟ್ ಮೂವಿ ಮಾಡ್ತಾ ಇದ್ದೀರಲ್ಲ ಯಾವಾಗ ಬಿಡ್ತೀರಾ ಅಂತ ಕೇಳಾಕತ್ತೀರಿ. ನಾವು ಬಿಡ್ತೀವಿ, ಅದು ಸ್ವಲ್ಪ ಶೂಟ್ ಏನೋ ಅದಾವ ಅವ್ನು ತಗೊಂಡು ಬಿಡ್ತೀವಿ ಪಕ್ಕ. ನಿಮ್ಗೆ ನೂರಕ್ಕೆ ನೂರು ಪರ್ಸೆಂಟ್ ಇಷ್ಟ ಆಗುತ್ತಾ, ಇದು ಮಾತ್ರ ನಾನು ಹೇಳಬಲ್ಲೆ. ಸೊ ಬರ್ರಿ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರ್ಬೇಕು. ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. So bye guys, love you all, take care, bye bye.